ನಾಚಿಕೆ ಆಗುದಿಲ್ಲ ಮನೆಗೆ. ಛೀ, ಹುಡುಗಿಯರು ತೆಗಿತಾನೆ, ಸೀರೆ ತೆಗಿತಾನೆ, ನಾಚಿಕಿಲ್ಲದ್ದು.
Can you see the reaction?
See the reaction here, guys.
Sundari Sundari.
ಒಂದು ಸುಂದರಿಗ್ ಏತ್ ರಿಯಾಕ್ಷನ್ ಪಂಡ.
ಫುಲ್.
ಹಾ, ಸ್ಟಾರ್ಟಾ?
ಸ್ಟಾರ್ಟ್. ಎನ್ನ ಹೇರ್.
ಫಸ್ಟ್ ಏನ ಮಲ್.
So hello guys, welcome back to the new vlog. So guys, ನಾವೀಗ ಇಲ್ಲಿ ಒಂದು ಶೂಟ್ ಮಾಡಲಿಕ್ಕೆ ಬಂದಿದ್ದೇವೆ. ನೋಡಿ ಗೈಸ್, ನಮ್ಮದು ಇಲ್ಲೆಲ್ಲ ಇದ್ದಾರೆ ಸಚಿನಣ್ಣ, ಧಾರ್ಮಿಕ್ ಮತ್ತು ಅವರು. ಸೊ ಇಲ್ಲೆಲ್ಲ ಸಾರಿ ಎಲ್ಲ ರೆಡಿ ಆಗಿದೆ. ಅಲ್ಲಿ ನೋಡಿ, ಇಲ್ಲಿ ಟ್ರೈನ್ ನಿಂತಿದೆ. ಈಗ ಟ್ರೈನ್ ಹೋಗುವ ತನಕ ಚುರುಕಾಗಿದೆ, ಅಂದರೆ ಫುಲ್ ನಾಯ್ಸ್ ಉಂಟು ಗೈಸ್. ಎಂತ ಮಾತಾಡ್ತಿದ್ದೇವೆ ಅಂತ ಡೈಲಾಗ್ ರೆಡಿ ಬಾಯ್ ಬಾಯ್ ಪಾಟ್ ಮಾಡ್ತಿದ್ದಾನೆ ನೋಡಿ.
ಗಾಯ್ಸ್, ಮಸ್ತ್ ಬಂಗ ಒಂದುಂಟು.
ದಾಲಾ ಕಲ್ಪ ಟ್ರೈ ಮಾಡ್ಬೋದು. ಸೊ ಗೈಸ್, ಈಗ ಸಾರಿ ಹಾಕ್ಲಿಕ್ಕೆ ಉಂಟು ಗೈಸ್. ಹೇಗೆ ಎಲ್ಲ ಇಲ್ಲಿ ನೋಡ್ತಿದ್ದಾರೆ ಗೈಸ್, ರೈಲ್ವೆ ಅವರೆಲ್ಲ ನೋಡ್ತಿದ್ದಾರೆ. ಆ?
ನಿಮ್ಮಂತವರು ಈ ಸಮಾಜದಲ್ಲಿ ಇದ್ರು ಒಂದೇ, ಇಲ್ಲದಿದ್ರು ಸಹ ಒಂದೇ, ಇಲ್ಲದಿದ್ರು ಸಹ ಒಂದೇ.
ಹೌದಾ? ಅದು ಮಲ್ತೊಂದಿಲ್ಲ.
ಸೀರೆ ತೊಂದ್ರೆ.
ಸಾಡಿ ಕಿ ಫಾಲ್ಸ.
ಕಲ್ಪನಾ ಮಲ್ತೊಂದಿಲ್ಲನಾ? Red colour.
Chawla.
ಕಲ್ಪನಾ ಚೌಲನ ಕಲ್ಪನಾ.
ಸಾರಿ ಇಂಚಿನದ ಅತ್ತ.
ನಡಪರೆ ಅವಳು.
ನಡಪರಿ ಈತಿ ಬರೋಡು ಈತಿ.
ಯಾವ ಯಾವ ಆತಿ ಯಾವ.
ಅವು ಬ್ಲೌಸ್ ಅವೇನಾ?
ಬ್ಲೌಸ್ ಅತ್ತತ್ತೆ ಅಂದೆ ಪಂಡ ಇಂಚ ಫುಲ್ ಡಿಸೈನ್.
ಅವು ಇತ್ತದ ಪೊಸತ್ ಸಾರಿ ಬ್ಲೌಸ್ ಇನ್ವೆನ್ಷನ್ ಮಲ್ದಿನಿ.
ಎಂಚಲ.
ಏ, ಒಂದು ಒಂದು ಎಂಚ ಪತ್ಕೊಂಡು.
ಲುಂಗಿ ಪಾಡ್ನ ಲೆಕ್ಕ ಪಾಡಂಡ ಅನ್ ಸೀರೆ ಸಿಂಪಲ್.
ಒಂದು ಈ ಅವತ್ತಿ ಅವು ಏ ಒಂದು ಇಂಚ ನಿಗಲ್ ಪಾಡ್ ಲೆಕ್ಕ ಬರೋಡು.
ಸಾನ್ಯ ರೆಡಿ ಆವಂದಿಲ್ಲ. ಫುಲ್ ಕಲ್ಪನಾ ಕಲ್ಪನಾ ಜಿಗ್ಗ.
ಒಂದು ಎಂಚ ಇಂಚ ಬರ್ಪಿ.
ಉಂಟು ಯಾ ಚೂರ್.
ಬ್ಲೌಸ್ ಗೊತ್ತಾಪುಂಡಿ ಇಜ್ಜತೆ. ಅವು reaction video check. So guys,
ಪೂರ ಸ್ಮೈಲ್ ಫ್ಯಾನ್ ಫಾಲೋವರ್ ಪೂರ ಲುಂಗಿ ಜೊತೆ ನೆತ್ತು ಬೇವು ಸೀರೆ.
ಹಾ, ಸ್ಟಾರ್ಟಾ?
ಸ್ಟಾರ್ಟ್. ಎನ್ನ ಹೇರ್.
ಫಸ್ಟ್ ಏನ ಮಲ್ಪ.
ಎಲ್ಲ ಹೇರ್ ಹೇರ್ ಲೆಂಚ ಅನ್ಪ್ಲೆ.
This is Sanisha.
कमरे में बंद है, मुझे नादिया पसंद है. ನಾದಿಯಾ.
ಚೈನ್ ನೋಡಿ ಫೋನ್.
ನಾದಿಯಾ ಏ.
Can you see the reaction?
See the reaction here, guys.
Sundari Sundari.
ಒಂದು ಸುಂದರಿಗ್ ಏತ್ ರಿಯಾಕ್ಷನ್ ಪಂಡ.
ಫುಲ್ ಅಂಚ.
ಏ ಗೈಸ್.
ಪನೋಡು ನಮ್ಮ ಇಂಚ ಮೊಗುಲು ಸಮಾಜ ಹೊಡಿತದೆ ನಮಗ್ ಮಸ್ತ್ ಹೆಲ್ಪ್ ಆಪುಂಡು.
ಶೂಟಿಂಗ್ ಆವೊಂದುಂಡು, ಶೂಟಿಂಗ್.
ಅಲ್ಪ ಎದುರು ಉಂತೊಂದು ಉಪ್ಪುವರು. ಯಾನ್ ಧಾರ್ಮಿಕ ಹೋಗಿ ಯಾನ ಇಂಚ ತಿರ್ಗವನ ತಿರ್ಗವನ ಬೋರ್ ತಿರ್ಗವನ ಪಂಡ ಜಸ್ಟ್ ಒಂಜಿ ಡಲ್ ದೆಕ್ಕ ಪತ್ತಿಗೆ.
ಅಲ್ಲೇ ನಮ್ಮ ಶೂಟಿಂಗ್
ನೋಡಿ.
ಕೃತಿಕ್ ಶೆಟ್ರ್ ಬೈದೇರ್.
ಸ್ಟಾರ್ಟ್. ನಾಚಿಕೆ ಆಗುದಿಲ್ಲ ಮನಿಗೆ. ಛೀ, ಹುಡುಗಿಯರು ತೆಗಿತಾನೆ, ಸೀರೆ ತೆಗಿತಾನೆ, ನಾಚಿಕೆ ಇಲ್ಲದ್ದು. ಏ.